ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಈಗಂತೂ ನವರಾತ್ರಿ ಇರೋದ್ರಿಂದ ಎಲ್ಲರೂ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾರೆ. ನಾನು ಕೂಡ ಅದೇ ರೀತಿ ನನಗೆ ತುಂಬಾ ಇಷ್ಟ ಆಗಿರೋವಂಥ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು ಹೋಗಬೇಕಾದ್ರೆ. ಇಲ್ಲಿ ನಾನು, ನಮ್ಮ ಅಕ್ಕ, ನಮ್ಮ ಭಾವ ಮೂರು ಜನನೂ ಹೋಗ್ತಾಯಿದ್ದೀವಿ. ಇದು ನಮ್ಮೂರಿಂದ 40 ಕಿಲೋಮೀಟರ್ ದೂರದಲ್ಲಿದೆ. shivamoga ಸುತ್ತಮುತ್ತ ಇರೋರಿಗೆ ಇದು ನಾನು ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಂತ ಚೆನ್ನಾಗಿ ಗೊತ್ತಾಗಿರುತ್ತೆ. ಹಲಸಿಯ ಚಂಡಿಕೇಶ್ವರಿ ದೇವಸ್ಥಾನಕ್ಕೆ. ಈ ದೇವಿ ತುಂಬಾ ಪವರ್ಫುಲ್ಲು. ನಾನು ಈಗ 1 ಇಯರಿಂದ ಇಲ್ಲಿಗೆ ನಡ್ಕೊಳ್ತಾ ಇರೋದು. ನನ್ನ ಲೈಫಲ್ಲಂತೂ ತುಂಬಾ ಚೇಂಜಸ್ ಆಗಿದೆ ಈ ದೇವಿಯಿಂದ. ನನಗೆ ಇಲ್ಲಿಗೆ 1 ಇಯರಲ್ಲಿ ನಾನು ಎಷ್ಟು ಸಲ ಬಂದಿದ್ದೀನಿ ಅಂತ ನನಗೆ ಗೊತ್ತಾಗಿಲ್ಲ. ನಂಗೆ ಬೇಜಾರಾದಾಗೆಲ್ಲ ಇಲ್ಲಿಗೆ ಬಂದುಬಿಟ್ಟಿದ್ದೀನಿ. ಅಷ್ಟು ನಾನು ಈ ದೇವಿನ ನಂಬ್ತೀನಿ. ಇವತ್ತು ಕೂಡ ಅದೇ ರೀತಿ ಬಂದಿದ್ದೆ, ಅದೇ ನಂಬಿಕೆಯಿಂದನೇ ಬಂದೆ. ನನಗೆ ಈ ದೇವಿ ತುಂಬಾ ಇಷ್ಟ. ತುಂಬ ಜನ ಇಲ್ಲಿ ಬಂದು ಹೇಳಿಕೆಗಳನ್ನ ಕೂಡ ಕೇಳ್ತಾರೆ. ಆದರೆ ಈಗ ನವರಾತ್ರಿ ಆಗಿರೋದ್ರಿಂದ ಹೇಳಿಕೆ ಎಲ್ಲ ನಡೀತಾ ಇರಲಿಲ್ಲ. ಬಟ್ ಪೂಜೆ ಇತ್ತು, ಪೂಜೆಗೋಸ್ಕರ ಅಂತಲೇ ಬಂದಿದ್ದು. ನಮ್ಮ ಅಕ್ಕ ಮುಂದೆ ಹೋಗ್ತಾ ಇದ್ದಾಳೆ. ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಆದಮೇಲೆ, ಆದರೆ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ, ಆದರೂ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಇದೇ ಹಲಸಿಯ ಚಂಡಿಕೇಶ್ವರಿ ದೇವಸ್ಥಾನ. ಹಾಗೆ ಇವರೇ ಆ ದೇವಿ. ನಾನು ತುಂಬಾ ನಂಬುವಂಥ ದೇವಿ. ಮುಂದೆ ಪಾದ ಕೂಡ ಇದೆ. ಹಾಗೆ ಈ ದೇವಿ ಸ್ವಲ್ಪ ಕ್ರಾಸಾಗಿ ಕೂತಿದ್ದಾರೆ, ಯಾಕಂದರೆ ಮುಂದೆ ಈ ದೇವಿಯ ಮುಂದೆ ಶಿವನ ದೇವಾಲಯ ಇದೆ. ಅವರ ಯಜಮಾನ್ರ ಕಡೆಗೆ ಮುಖ ಮಾಡಿ ಕೂತಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ಆಮೇಲೆ ತೋರಿಸ್ತೀನಿ. ಹಾಗೆ ಇಲ್ಲಿ ಪ್ರದಕ್ಷಿಣೆ ಹಾಕಬೇಕಾದ್ರೆ ಒಂದು ವಿಡಿಯೋ ಮಾಡಿಕೊಂಡೆ ನಾನು. ಇಲ್ಲಿ ಒಂದು ದೇವಸ್ಥಾನ ಇದೆ, ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ ಅದೇ ಥರದ್ದು. ಇಲ್ಲಿ ಪ್ರಸಾದ ಮತ್ತು ಮಂಗಳಾರತಿ ಕೊಡ್ತಾಯಿದ್ರು. ಹಾಗೆ ದೇವಿ ಹಿಂದೆ ಇರೋ ಗೋಡೆ ಮೇಲೆ ಕೆಲವೊಬ್ಬರು ಕಾಯಿನ್ಗಳನ್ನ ಅಂಟಿಸ್ತಾಯಿದ್ರು, ಮನಸ್ಸಲ್ಲೇನೋ ಕೇಳಿಕೊಂಡು. ಅದು ಅಂಟ್ಕೊಂತು ಅಂದರೆ ಆಗುತ್ತೆ ಅಂತ, ಇಲ್ಲ ಅಂದರೆ ಇಲ್ಲ ಅಂತ. ಇಲ್ಲಿ ಮರದ ಬುಡದಲ್ಲಿ ಒಂದು ದೇವಿ ಇದೆ. ಇಲ್ಲಿಗೆ ಸಾಲ ವಾಪಸ್ ಬರದೇ ಇರೋರು ಅಥವಾ ಏನಾದರೂ ಮೋಸ ಹೋಗಿರೋರು ಆ ಥರದವ್ರು ಬಂದು ಇಲ್ಲಿ ನಿಂಬೆಹಣ್ಣು, ತ್ರಿಶೂಲ ಈ ಥರ ಎಲ್ಲ ಚುಚ್ತಾ ಇರ್ತಾರೆ. ಇಲ್ಲೂ ಕೂಡ ಈಗ ಇಲ್ಲಿ ಕಡೆ ಕೆಳಗಡೆ ಎಲ್ಲ ನೆಲ ಇದೆಯಲ್ಲ, ಅಲ್ಲಿ ಕೂಡ ಚುಚ್ತಾರೆ. ಇವಾಗ ದಸರಾ ಟೈಮ್ ಆಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡಿಸಿದ್ದಾರೆ, ತುಂಬಾ ಇತ್ತು ಮುಂಚೆ. ಇದು ಕೂಡ ಒಂದು ದೇವಾಲಯ. ಇಲ್ಲಿ ಒಳಗಡೆನೂ ದೇವರಿದೆ, ಬಟ್ ಇಲ್ಲಿ ಲೈಟ್ ಹಾಕಿಲ್ದೇ ಇರೋದ್ರಿಂದ ಕಾಣಿಸೋದಿಲ್ಲ. ಇಲ್ಲಿ ನಮ್ಮ ಅಕ್ಕ ಭಾವ ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇದ್ರು. ನಾನು ವೀಡಿಯೋ ಮಾಡ್ಕೊಂಬರೋಣ ಅಂತ ಹಾಗೆ ಒಂದು ರೌಂಡ್ ಹೋಗಿದ್ದೆ.
ಹಾಗೆ ದೇವಿ ಎದುರುಗಡೆ ಶಿವನ ದೇವಾಲಯ ಇದೆ ಅಂತ ಹೇಳಿದ್ನಲ್ಲ, ಇದೇ ಆ ದೇವರು. ಇಲ್ಲಿ ಪೂಜೆನ ಮುಗಿಸ್ಕೊಂಡು ನಾವು ಪಕ್ಕದಲ್ಲಿ ಗೊಂಬೆನ ಕೂರಿಸಿದ್ರು, ಅಲ್ಲಿಗೆ ಹೊರಟ್ವಿ. ಇಲ್ಲಿ ಮೊದಲು ಪೂಜೆನ ಮುಗಿಸ್ಕೊಂಡ್ವಿ. ನೋಡಿ, ಇಲ್ಲಿ ಗೊಂಬೆನ ಎಷ್ಟು ಚೆನ್ನಾಗಿ ಕೂರಿಸಿದ್ರು ಅಂದರೆ ತುಂಬಾ ಚೆನ್ನಾಗಿ ಕೂರಿಸಿದ್ರು. ಲೈಟ್ಸ್ ಕೂಡ ಚೆನ್ನಾಗಿ ಹಾಕಿದ್ರು. ಹಾಗೆ ಅದೇ ರೂಮಲ್ಲಿ ಅದರಲ್ಲಿ ಪಕ್ಕದಲ್ಲೇ ಹೋಮ ಕೂಡ ಮಾಡ್ತಾಯಿದ್ರು. ಹೋಮನ ತುಂಬಾ ಚೆನ್ನಾಗಿ ಮಾಡಿದರು. ಆಲ್ರೆಡಿ ಮುಗ್ದಿತ್ತು ನಾವು ಹೋಗೋ ಅಷ್ಟರಲ್ಲಿ. ಇಲ್ಲಿ ಮುಗಿಸ್ಕೊಂಡು ನಾವು ಊಟದ ಹಾಲ್ಗೆ ಹೋದ್ವಿ. ಇಲ್ಲಿ ಊಟ ಕೂಡ ಕೊಡ್ತಾರೆ ಮಂಗಳವಾರ ಮತ್ತು ಶುಕ್ರವಾರ. ಯಾಕಂದರೆ ತುಂಬ ದೂರದಿಂದ ಎಲ್ಲ ಬರ್ತಾರೆ. ಈ ದೇವಿನ ನಂಬುವಂಥವ್ರು ತುಂಬಾ ಜನ ಇದ್ದಾರೆ, ತುಂಬ ದೂರದಿಂದ ಎಲ್ಲ ಬರ್ತಾರೆ. ಬಟ್ ನವರಾತ್ರಿ ಟೈಮಲ್ಲಿ ಡೈಲಿ ಕೊಡ್ತಾರೆ. ಮಂಗಳವಾರ ಮತ್ತು ಶುಕ್ರವಾರ ಯಾವಾಗಲೂ ಇದ್ದೇ ಇರತ್ತೆ ಮಾಮೂಲಿಯಾಗಿ. ಎಲ್ಲ ಊಟ ಮಾಡ್ತಾಯಿದ್ರು. ನಾವು ಊಟನ ಹಾಕಿಸ್ಕೊಂಡು ಊಟ ಮಾಡಿದ್ವಿ. ಊಟ ಮುಗಿಸ್ಕೊಂಡು ನಮ್ಮೂರ ಕಡೆಗೆ ನಾವು ವಾಪಸ್ ಹೊರಟ್ವಿ. ವಾಪಸ್ ಬರಬೇಕಾದ್ರೆ ಬೇರೆ ಇನ್ನೊಂದು ರೋಡಲ್ಲಿ ಬಂದ್ವಿ. ಆ ರೋಡಂತೂ ತುಂಬ ಭಯಂಕರವಾಗಿತ್ತು. ಯಾಕಂದರೆ ಖಾಲಿ ರೋಡ್ ಅಂದರೆ ಖಾಲಿ ರೋಡು, ಯಾರೂ ಜನನೇ ಇರಲಿಲ್ಲ ತುಂಬ ದೂರ, ಅಷ್ಟು ಖಾಲಿ ರೋಡು. ಬಟ್ ಹತ್ತಿರ ಆಗುತ್ತೆ ಅಂತೇಳಿ ಈ ರೋಡಲ್ಲಿ ಬಂದ್ವಿ. ತುಂಬಾ ಭಯ ಆಯಿತು. ನನ್ನ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.